ನನ್ನ ಹೆಸರು ಬಂದು ಲತಾ ಸೋಮಶೇಖರ್ ಅಂದ್ಬಿಟ್ಟು. ನಾನೀಗ ಅಧ್ಯಕ್ಷ ಸ್ಥಾನ ವಹಿಸಿ ಆಗಸ್ಟ್ಗೆ ಒಂದು ವರ್ಷ ಆಯಿತು.
Okay.
September, October, November, December ವರ್ಷದ ಮೇಲೆ ನಾಲ್ಕು ತಿಂಗಳು ರನ್ನಿಂಗ್ ನಡೀತಾ ಇದೆ. ನಾನು ನನ್ನ ಕೈಲಾದಷ್ಟು ಸಹಾಯನ ನನ್ನ ಜನರಿಗೋಸ್ಕರ ಮಾಡ್ತಾಯಿದ್ದೀನಿ. ಒಂದು ಎಷ್ಟಾಗುತ್ತೋ ಅಷ್ಟು ಮಾಡ್ತಾಯಿದ್ದೀನಿ. ಇದಕ್ಕೆ ಸಪೋರ್ಟಿವ್ ಆಗಿ ಉಪಾಧ್ಯಕ್ಷ ಆಗಿರ್ಬೋದು, ಸದಸ್ಯರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ನಮ್ಮ ಪಂಚಾಯತಿ ಸ್ಟಾಫ್ ಸಿಬ್ಬಂದಿ ಆಗಿರ್ಬೋದು, ಎಲ್ಲ ಕೈ ಜೋಡಿಸ್ತಾ ಇದ್ದಾರೆ. ಏನೇ ಕಂಪ್ಲೇಂಟ್ಸ್ ಬಂದ್ರೂ ವಿಸಿಟ್ ಮಾಡಿ ಅಲ್ಲೇನು ಸಮಸ್ಯೆ ಆಗಿದೆ, ಅದಕ್ಕೇನು ಪರಿಹಾರ ಮಾಡಬೇಕು ಅಂದ್ಬಿಟ್ಟು ಎಲ್ಲ ವಿಸಿಟ್ ಮಾಡ್ತೀವಿ.
Okay.
ಮೆಂಬರ್ಸ್ಗಳು ಬರ್ತಾರೆ. ಕೆಲವು ಮೆಂಬ ಮೆಂಬರ್ಸ್ಗಳೂ ಇನ್ಫಾರ್ಮೇಷನ್ ಕೊಡ್ತಾರೆ, ಅಧ್ಯಕ್ಷ ನಮ್ಮ ವಾರ್ಡಲ್ಲಿ ಈ ಥರ ಸಮಸ್ಯೆ ಆಗಿದೆ ಬನ್ನಿ ಅಂತ.
Okay.
ಫಸ್ಟ್ ನೀವು ಹೋಗಿ ನೋಡಿ, ಆ ಸಮಸ್ಯೆ ಬಗೆಹರಿಸಿ, ಆಮೇಲೆ ನಾನು ಬರ್ತೀನಿ ಅಂತ ಹೇಳ್ತೀನಿ. ಪರವಾಗಿಲ್ಲ, ಈ ಸದಸ್ಯರೆಲ್ಲ ನಮಗೆ ಸ್ಪಂದಿಸ್ತಾರೆ.
Okay.
P D O sir ಆಗಿರ್ಬೋದು, ಸೆಕ್ರೆಟರಿ, ಎಂಟೈರ್ ನಮ್ಮದು ಪಂಚಾಯತಿ ಸ್ಟಾಫ್ ಏನಿದೆಯಾ ಪ್ರತಿಯೊಂದು ಅವ್ರದ್ದು ಅವ್ರದ್ದೇ ಆದಂತಹ ಕೆಲಸಕ್ಕೆ ಸ್ಪಂದಿಸ್ತಾರೆ.
Okay madam, ನೀವು ಓಕೆ.
ಅದು ನನ್ನ ಖುಷಿ. ನಮ್ಮ ಸ ನಮ್ಮ ತಾವರೆಕೆರೆ ಗ್ರಾಮಸ್ಥರು ಅಷ್ಟೇ, ಪಬ್ಲಿಕ್ಕು ಅಧ್ಯಕ್ಷ ಮಾಡಬೇಕು, ಸದಸ್ಯ ಮಾಡಬೇಕು, ಕೆಲಸಗಳನ್ನ ಇಲ್ಲಿ ಸಮಸ್ಯೆ ಇದೆ ಅವರೇ ಬಂದು ಮಾಡಬೇಕು ಅಂತ ಏನಿಲ್ಲ. ಅಲ್ಲಿ ಹೋಗ್ತಾರೆ, ನೋಡ್ಬಿಟ್ಟು ಇರಿಂದ್ಬಿಟ್ಟು ಒಂದು ಕೆಲಸ ಮಾಡಿ ನನ್ ಇಲ್ಲ ನನಗಾದ್ರೂ ಕಾಲ್ ಮಾಡ್ತಾರೆ ಪಬ್ಲಿಕ್ಕು, ಅಕ್ಕ ಮೇಡಮ್ ಅವರೇ ಇಲ್ಲಿ ಹಿಂಗೆ ಸಮಸ್ಯೆ ಆಗಿದೆ, ಎಕ್ಸಾಂಪಲ್ ಬಸ್ ಸ್ಟಾಪಲ್ಲಿ ಕಸ ಬಿದ್ದಿದ್ರೆ ಫೋನ್ ಹಾಕ್ತಾರೆ, ಹಿಂಗೆ ಹೀಗೆ ಕ್ಲೀನಿಂಗ್ ಮಾಡಿಲ್ಲ ಅಂತ. ಮೋರಿ ಏನಾದರೂ ಕಟ್ಕೊಂಡಿದ್ರೆ ಅದನ್ನು ನಮಗೆ ಇನ್ಫಾರ್ಮೇಷನ್ ಕೊಡ್ತಾರೆ. ನಾನೇನು ಮಾಡ್ತೀನಿ, ಯಾವ ವಾರ್ಡ್ ನೋಡ್ಬಿಟ್ಟು ಆ ಮೆಂಬರ್ಸ್ಗೆ ಫೋನ್ ಹಾಕ್ತೀನಿ, ಇನ್ಫಾರ್ಮೇಷನ್ ಕೊಡ್ತೀನಿ, ನೋಡಿ ಹಿಂಗೆ ಹೋಗ್ಬಿಟ್ಟು ಅಲ್ಲೇನೋ ಒಂದು ಸಮಸ್ಯೆ ಇದೆ ಅಂತೆ ಒಂದು ಬಗೆಹರಿಸಿ ಅಂತ. ಅವರು ಬಗೆಹರಿಸ್ಬಿಟ್ಟು ನನಗೆ ಕಾಲ್ ಮಾಡ್ತಾರೆ, ಅಕ್ಕ ಕ್ಲಿಯರ್ ಆಗಿದೆ ಅಕ್ಕ ಅಂತಾರೆ.
ಓಕೆ.
ಸೊ ನನಗೆ ಅವಾಗ ಯಾರು ಕಂಪ್ಲೇಂಟ್ ಮಾಡಿರ್ತಾರಲ್ಲ ಆವಾಗ ಹೋಗಿ ನೋಡಿ ನಿಮ್ಮ ಕಂಪ್ಲೇಂಟ್ ಕ್ಲಿಯರ್ ಆಗಿದೆ ಅಂತ ಮತ್ತೆ ರಿಟರ್ನ್ ಅವ್ರಿಗೆ ಕಾಲ್ ಮಾಡಿ ಹೇಳ್ತೀನಿ, ಓಕೆ ಅಕ್ಕ thanks, ಒಳ್ಳೆ ಕೆಲಸ ಮಾಡಿದ್ರಿ ಅಂತ ಖುಷಿ ಪಡ್ತಾರೆ. ಸೊ ಇದು ನನಗೆ ಸಣ್ಣ ಪುಟ್ಟದ ಕೆಲಸ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಸರ್. ನಾನು ಸರ್ ಅದು ಅಂತ ಅಂದರೆ ಮುಂಚೆ ಇದ್ದಿದ್ದ ಅಧ್ಯಕ್ಷರುಗಳ ಅವರು ಎಲ್ಲ ಕೆಲಸಗಳನ್ನ ಸಮಸ್ಯೆಗಳೆಲ್ಲ ಬಗೆಹರಿಸ್ಕೊಂಡು ಹೋಗ್ತಾ ಇದ್ದಾರೆ ಸರ್. ಬಟ್ ಇವಾಗ ನಾನು ಸ್ವಲ್ಪ ಚೇಂಜಸ್ ಏನು ಮಾಡ್ಕೊಂಡೆ ಅಂತ ಅಂದರೆ, ಎಂಟೈರ್ ಎಷ್ಟು ಗಂಟೆಗಾನ ಒಂದು ಪಬ್ಲಿಕ್ ಫೋನ್ ಮಾಡಿ ಕಂಪ್ಲೇಂಟ್ ಹೇಳಿ, ಸೊ ನಾವು ನಮ್ಮ ಹಸ್ಬೆಂಡ್ ಆ ಸ್ಪಾಟಲ್ಲಿ ಇರ್ತೀವಿ.
ಓಕೆ.
ಅದಕ್ಕೆ ಸಮಸ್ಯೆ ಆಗುತ್ತಾ ಬಗೆಹರುತ್ತಾ ಇಲ್ವಾ ಅಂತ ಟೈಮ್ ತಗೋತೀವಿ. ಸದಸ್ಯರಿಗೂ ನಾವು ಮೆಸೇಜ್ನ ತಿಳಿಸ್ತೀವಿ. ಆಮೇಲೆ ಅದನ್ನ ನಾವು ಸಮಸ್ಯೆಗೆ ಬಗೆಹರಿಸ್ಕೊಡ್ತೀವಿ ಸರ್. ಮೋರಿ ಕ್ಲೀನಾಗಿ ಆಗಿರ್ಬೋದು, ಲೈಟಿಂಗ್ಸ್ ಆಗಿರ್ಬೋದು, ನೀರಿನ ಸಮಸ್ಯೆ ಆಗಿರ್ಬೋದು. ಅಕಸ್ಮಾತ್ ಅಲ್ಲಿ ನೀರು ಹೋಗ್ತಿಲ್ಲ ಅಂತ ಅಂದರೆ ನಮ್ಮದು ಆಫೀಸಲ್ಲೇ ಟ್ಯಾಂಕರ್ಗಳಿದ್ದಾವೆ, ಸೊ ಒರೆಸ್ಕೊಡ್ತೀವಿ ಅವ್ರಿಗೆ.
ಓಕೆ.
ಅವ್ರಿಗೆ ಈ ಥರ ಸೌಲಭ್ಯಗಳನ್ನ ಮಾಡಿಸ್ತಾ ಇದ್ದೀವಿ ಸರ್. ಇದ್ರ ಜೊತೆಗೆ ನಮ್ಮ ಮಾನ್ಯ ಶಾಸಕ ಸೋಮಶೇಖರು ಸಹ ನಮಗೆ ಒಂದು ನಾವು ಈ ಥರ ಏನಾದರೂ ಒಂದು ಚೂರು ಫಂಡ್ ಕೊಡಿ ಸರ್, ನಮ್ಮ ನಿಮ್ಮ ಕೈ ನಮ್ಮ ಕೈಲಾದ ಸಹ ನಾವು ಮಾಡ್ತೀವಿ. ನನ್ನ ಅವಧಿಯಲ್ಲಿ ನಮ್ಮ ಶಾಸಕರ ಸಪೋರ್ಟು ನಮಗೆ ತುಂಬಾ ಮುಖ್ಯ. ಸೊ ನಮ್ಮ ಶಾಸಕರು ನಾನು ಈ ಥರ ಕೇಳ್ಕೊಂಡಾಗ ಅವರು ತುಂಬಾ ಖುಷಿಪಟ್ಟು ಆಯ್ತಮ್ಮ ಅಂತ ನಮಗೆ ಸೋಲಾರ್ ಲೈಟ್ನ ಪ್ರೊವೈಡ್ ಮಾಡಿದ್ರು. ಕೆಲವರು ಅವ್ರ ಮುಖಾಂತರ ಅವರ ಮುಖಾಂತರ ಕೆಲವು ರಸ್ತೆ ಕಾಮಗಾರಿ ಕಾಮಗಾರಿಗಳ ಯೋಜನೆಗೆಲ್ಲ ಪೂಜೆಗೆಲ್ಲ ಬಂದಿದ್ದರು. ಸೊ ಹೀಗೆ ನಡೀತಾ ಇದ್ದಾವೆ ರೋಡ್ಗಳದ್ದೆಲ್ಲ, ರಸ್ತೆ ಎಲ್ಲ ಕಾಮಗಾರಿ ಯಾವ ರಥ ಯಾವ ರೀತಿ ಅಂತ ಕೆಲಸ ಕಾರ್ಯಗಳು ನಡೀತಾ ಇದ್ದಾವೆ. ನಮ್ಗೊಳ್ಳೆ ಶಾಸಕರು ಸಿಕ್ಕಿರೋದು ನಮಗೆ ಒಂದು ಹೆಮ್ಮೆಯ ಕೆಲಸ ಅಂತಲೇ ಹೇಳ್ಬೋದು. ಎಲ್ಲದಕ್ಕೂ ಸ್ಪಂದಿಸ್ತಾರೆ. ಒಂದು ಕಷ್ಟಕ್ಕಾಗಲಿ ಒಂದು ಸುಖಕ್ಕಾಗಲಿ ಎಲ್ಲದಕ್ಕೂ ನಮಗೆ ಫೋನ್ ಕಾಲ್ ಮಾಡಲಿ, ಅಟ್ಲೀಸ್ಟ್ ನಾವು ಆಫೀಸ್ಗೆ ಹೋದಾಗೂ ನಮಗೆ ಸ್ಪಂದಿಸ್ತಾರೆ. ಸರ್ ಈ ಥರ ಇಲ್ಲ ಸರ್, ಹಿಂಗೆ ಹಿಂಗೆ ನಾನು ಮಾಡ್ಬೇಕು ಸರ್ ನನ್ನ ಅವಧಿಲಿ ಅಂತ ಅಂತ ಇನ್ನೂ ಒಂದು ಎರಡು ಮೂರು ಕೆಲಸ ಹೇಳಿದ್ದೀನಿ, ಆಯ್ತು ಅಂತ ಭರವಸೆ ಕೊಟ್ಟಿದ್ದಾರೆ. ನಂಗೆ ನಂಬಿಕೆ ಇದೆ, ನಮ್ಮ ಸಾಹೇಬರು ನಮಗೆ ಕೊಡ್ತಾರೆ, ಆ ಒಂದು ಕೆಲಸಗಳನ್ನ ಕಾಮಗಾರಿ ಕೆಲಸ ಮಾಡಬೇಕು ಅಂತ ಕೊಡ್ತಾರೆ ಅಂತ ನಂಗೆ ನಂಬಿಕೆ ಇದೆ. ಅವ್ರ ಮುಖಾಂತರ ಒಂದು ಗ್ರಂಥಾಲಯನೂ ನಾವು ಈಗ ಪ್ರತಿಷ್ಠಾಪನೆಗೆ ನಾವು ಶಂಕುಸ್ಥಾಪನೆ ಮಾಡಬೇಕು, ರೆಡಿ ಆಗಿದೆ ಎಲ್ಲ. ಹೀಗೆ ಸಣ್ಣ ಪುಟ್ಟ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ವಿ. ಇದ್ರ ಜೊತೆಗೆ ನಮ್ಮ ಸಾಹೇಬರು ಸಹ ನಮಗೆ ಸಹಾಯ ಮಾಡ್ತಾ ಇದ್ದಾರೆ. ನಾನು ಅವ್ರ ಸಹಕಾರ ನನ್ನ ಅವಧಿಯಲ್ಲಿ ಸದಾ ಹೀಗೆ ಇರಲಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊತೀನಿ. ನಮ್ಗೆ ಎಲ್ರಿಗೂ ಸಿಕ್ಕಿರೋದು ಒಳ್ಳೆ ಶಾಸಕರು ಅಂತ ನಾನು ಹೇಳ್ಬೋದು. ಅವ್ರಿಗೆ ನಾವು ಚಿರಋಣಿಯಾಗಿ ಆಭಾರಿಯಾಗಿರ್ತೀವಿ. ಒಂದು ವಿಷಯ ಏನಪ್ಪ ಅಂತಂದರೆ, ಜನಗಳು ಸೇವೆ ಮಾಡೋದ್ರಲ್ಲಿ ನಮ್ಗೆ ಒಂಥರ ಖುಷಿ ಸಿಗುತ್ತೆ. ಯಾಕೆ ಅಂತಂದರೆ ನಾನು ನಿರೀಕ್ಷೆನೇ ಮಾಡಿರಲಿಲ್ಲ ಈ ಥರ ನನಗೆ ಫಸ್ಟ್ ಟೈಮು ಸದಸ್ಯ ಆಗ್ತೀರಿ, ಅದೇ ಥರ ಹಾಗೇನೆ ಅಧ್ಯಕ್ಷ ಆಗ್ತೀನಿ ಅಂತ. ಇದೆಲ್ಲ ನನಗೊಂದು ಒಂದು ಅದ್ಭುತ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಇಲ್ಲಿ ನನಗೆ ಪಂಚಾಯತಿಲಿ ಇಲ್ಲಿ ಬಂದಾಗ ನನಗೆ ನಮ್ಮ ಎಂಟೈರ್ ನಮ್ಮ ತಾವರೆಕೆರೆ ಪಂಚಾಯತಿ ಸೀನಿಯರ್ಸ್ಗಳಾಗಿರ್ಬೋದು, ಯೂತ್ಸ್ ಆಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಸಿಬ್ಬಂದಿ ವರ್ಗದವರಾಗಿರ್ಬೋದು, ಸದಸ್ಯರಾಗಿರ್ಬೋದು, ಉಪಾಧ್ಯಕ್ಷ ಆಗಿರ್ಬೋದು, ಎಂಟೈರ್ ಸೊ ಅದಕ್ಕೆ ನಮ್ಮ ತಾವರೆಕೆರೆ ಜನತೆ ನಂಗೆ ತುಂಬಾ ಅಪ್ರಿಷಿಯೇಟ್ ಮಾಡುತ್ತೆ, ಖುಷಿ ಪಡ್ತಾರೆ. ಏಕೆ ಅಂತ ಅಂತಂದರೆ ಪರವಾಗಿಲ್ಲ ಬಿಡಮ್ಮ, ಎಷ್ಟು ಚ ಕೆಲಸ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಅಟ್ಲೀಸ್ಟ್ ಕೆಲಸ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಮೆಂಬರ್ಗಳ್ನು ಯಾರನ್ನೂ ಬಿಡಲ್ಲ, ಎಲ್ಲರನ್ನೂ ಜೊತೆಗೆ ಹಾಕ್ಕೊಂಡು ಅಮ್ಮ ಬಂದು ಜಾಗ ನೋಡಿ ಸ್ಪಂದಿಸಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಅದೊಂದು ಖುಷಿ ಪಡಬೇಕು ಅಂತ ನಮ್ಮ ಕ ನಮ್ಮ ತಾವರೆಕೆರೆ ಜನತೆ ಸುತ್ತಮುತ್ತ ಎಲ್ಲರೂ ನಮ್ಮನ್ನ ಇಷ್ಟಪಡ್ತಾ ಇದ್ದಾರೆ. ಒಳ್ಳೆ ಅಧ್ಯಕ್ಷರು ಸಿಕ್ಕಿದ್ದಾರೆ ಒಂದು ಪುಣ್ಯ ಅಂತ ನಮಗೂ ಸ್ಪಂದಿಸ್ತಾರೆ. ಆಮೇಲೆ ನಾವು ಅವ್ರೇನಾದರೂ ನಮ್ಗೆ ಉತ್ತರ ಕೊಟ್ಟು ಅದಕ್ಕೆ ನಾವು ನಿಧಾನವಾಗಿ ಅವ್ರಿಗೆ ಪ್ರತ್ಯುತ್ತರವಾಗಿ ನಾನು ಆನ್ಸರ್ ಮಾಡ್ತೀನಿ ಅವ್ರಿಗೋಸ್ಕರ. ಸೊ ಈ ಪ್ರೀತಿ, ಈ ವಿಶ್ವಾಸ ಎಲ್ಲ ನನ್ನ ಮೇಲೆ ಇರಲಿ ಅಂತ ನಾನು ನಮ್ಮ ಪಂಚಾಯತಿ ಸ್ಟಾಫ್ ಆಗಿರ್ಬೋದು, ಎಂಟೇ ನಮ್ಮ ನಮ್ಮ ಟೀಮ್ ಮೆಂಬರ್ಸ್ ಟೀಮ್ ಆಗಿರ್ಬೋದು, ನಮ್ಮ ತಾವರೆಕೆರೆ ಗ್ರಾಮ ಪಂಚಾಯತಿ ಜನತೆ ಆಗಿರ್ಬೋದು, ಜೊತೆಗೆ ಇದೆಲ್ಲದಕ್ಕೂ ನಾನು ನಂಬಿರೋ ದೇವರು ನಮ್ಮ ಮಾರಮ್ಮ ತಾಯಿ ಆಶೀರ್ವಾದ ಸದಾ ನನ್ನ ಮೇಲೆ ಇರುತ್ತೆ ಅಂತ ಇದ್ದೇ ಇರುತ್ತೆ, ಅವಳು ನಮ್ಮ ಕೈ ಬಿಡಲ್ಲ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.